ಗಟ್ಟಿಯಾಗಿ ಒಂದು ಉತ್ತಮ ಬೇಡಿಕೆ ಇಟ್ಕೊಂಡು ಪ್ರಾಮಾಣಿಕವಾಗಿ ನೀವು ಹೋರಾಟ ಬಂದಿದ್ದೀರಾ, ಅದಕ್ಕೆ ನಿಮ್ಗೆ ಜಯ ಸಿಕ್ಕಿದೆ, ಸಂತೋಷ. ಆದರೆ ಈ ಒಂದು ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಹೋರಾಟ ಈ ಬೇಡಿಕೆ ಈಡೇರಿಸಿದ ತಕ್ಷಣ ಮುಗಿದೋಗಲ್ಲ. ನಾವು ಗಟ್ಟಿಯಾಗಿ ಈ ಕನ್ನಡದ ವಿರೋಧದ ವ್ಯವಸ್ಥೆ, ಕನ್ನಡದಲ್ಲಿ ಓದ್ತಿರೋ ಮಕ್ಕಳ ವಿರುದ್ಧ ವ್ಯವಸ್ಥೆ, ಇಡೀ ಅಸಮಾನತೆಯಲ್ಲಿ ತುಂಬಿ ತುಳುಕ್ತಿರೋ ವ್ಯವಸ್ಥೆ ವಿರುದ್ಧ ನಾವೆಲ್ಲರೂ ಗಟ್ಟಿಯಾಗಿ ಹೋರಾಟ ಮಾಡ್ತಾನೆ ಇರಬೇಕು. ಅದು ಜೀವನದ ಸಾಧನೆ. ನೋಡಿ, ಇವತ್ತು ವಿದ್ಯಾರ್ಥಿಗಳು, ಯುವಕರು, ಕನ್ನಡ ಪರ ಸಂಘಟನೆಗಳು, ಬುದ್ಧಿಜೀವಿಗಳು, ಚಿಂತಕರು ಎಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀವಿ. ನಾವು ಇಟ್ಕೊಳ್ಳಿ, ಎಲ್ಲೇ ಅನ್ಯಾಯ ಆದ್ರೂ ಆ ಅನ್ಯಾಯನ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರ್ಬೇಕು. ನಮ್ಮ ಮೂಗ್ನೇರಕ್ಕೆ ಅನ್ಯಾಯ ಮಾತ್ರ ಅನ್ಯಾಯ ಅಲ್ಲ, ಈ ಅನ್ಯಾಯದ ವ್ಯವಸ್ಥೆಯಲ್ಲಿ ಎಲ್ಲೇ ಅಸಮಾನತೆ ಆದರೂ ಅದು ನಾವು ಖಂಡಿಸಬೇಕು. ಜ್ಞಾಪಕ ಇಟ್ಕೊಳ್ಳಿ, ಇತಿಹಾಸ ನೋಡಿದ್ರೆ ಯಾರಾದ್ರೂ ಮುಖ್ಯಮಂತ್ರಿ ಕುರ್ಚಿನ ಅಲ್ಲಾಡ್ಸಿದ್ರೆ ಅಂದ್ರೆ ಯಾವ ಈ ವಿರೋಧ ಪಕ್ಷ ಆ ವಿರೋಧ ಪಕ್ಷ ಅಲ್ಲ, ನಮ್ಮಂತ ನಿಮ್ಮಂತ ಸಮಾನತೆಗೋಸ್ಕರ ನಿಂತಿರೋರು, ನಮ್ಮಂತ ನಿಮ್ಮಂತ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತಿರೋರು, ನಾವೇ ನಿಜವಾದ ವಿರೋಧ ಶಕ್ತಿ, ನಿಜವಾದ ಶಕ್ತಿ. ನೋಡಿ, ನಮಗೆ ಜ್ಞಾಪಕ ಇಟ್ಕೊಳ್ಳಿ, ಯಾವತ್ತಾದ್ರೂ ನಮಗೆ ಬದಲಾವಣೆ ಬೇಕು ಅಂದ್ರೆ ನಮಗೆ ಯಾವ ಭಯ ಭೀತಿ ಬೇಕಾಗಿಲ್ಲ, ನಮ್ಗೆ ಯಾವ ಒಂದು ಕಪಾಳ ಹೊಡಿಬೇಕು ಅನ್ನೋ ಹೇಳೋದೇನು ಬೇಕಾಗಿಲ್ಲ. ನಮಗೆ ಏನ್ ಬೇಕು ಅಂದ್ರೆ ವಿಚಾರದ ಗಟ್ಟಿತನ ಬೇಕು, ಅದನ್ನು ನಾವು ಬೆಳೆಸಬೇಕು. ಅದೇ ಒಂದು ಅರ್ಥ ಮಾಡ್ಕೋಬೇಕು. ನೋಡಿ, ಯಾವಾಗ ನಮಗೆ ಇತಿಹಾಸದಲ್ಲಿ ಯಾವಾಗಾದ್ರೂ ನಮಗೆ ಬದಲಾವಣೆ ಆಗಿದೆ ಅಂದ್ರೆ ಅದ್ಯಾರೋ ಮೇಲಿಂದ ಮಾಡೋ ದಯಾ ದಾನ ದಾಕ್ಷಿಣ್ಯದಿಂದ ಅಲ್ಲ, ನಾವು ಮಾಡೋ ತಳಮಟ್ಟದಿಂದ ಹೋರಾಟದಿಂದ. ಅದು ಇವತ್ತು ನೀವು ತೋರಿಸ್ಕೊಟ್ಟಿದ್ದೀರಾ. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ಇಲ್ಲಿ ಬಹಳ ಜನ ವಿದ್ಯಾರ್ಥಿಗಳಿದ್ದೀರಾ, ಯುವಕರಿದ್ದೀರಾ. ಈ ವ್ಯವಸ್ಥೆ ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ಶಿಕ್ಷಣ ಓದಬೇಕು ಅಂತಾರೆ. ಹೌದು, ಪಠ್ಯ ಪುಸ್ತಕದ ಶಿಕ್ಷಣ ನಮ್ಮ ಮುಖ್ಯ ಇದೆ. ಆ ಪಠ್ಯ ಪುಸ್ತಕದ ಶಿಕ್ಷಣದಿಂದ ನಮಗೆ ಹೊಟ್ಟೆ ಪಾಠ ಸರಿ ಹೋಗುತ್ತೆ, ನಮಗೆ ಒಂದು ಕೆಲಸ ಸಿಗತ್ತೆ, ನಮ್ಮ ಮನೆಗೆ ಒಂದು ಕರೆಂಟ್ ಕೊಡ್ತೀವಿ, ನೀರು ಕೊಡ್ತೀವಿ, ಒಂದು ಟಿವಿ ತಗೊಂತೀವಿ. ಆದ್ರೆ ನಿಜವಾಗ್ಲೂ ಸಾಮಾಜಿಕವಾಗಿ ಇಡೀ ವ್ಯವಸ್ಥಿತ ಪರಿವರ್ತನೆ ಆಗಬೇಕು ಅಂದ್ರೆ ಪಠ್ಯ ಪುಸ್ತಕದ ಶಿಕ್ಷಣದಿಂದ ಸಾಧ್ಯ ಇಲ್ಲ. ಚಳುವಳಿಯ ಶಿಕ್ಷಣ ನಮಗೆ ಬೇಕಿದೆ. ಆ ಚಳುವಳಿಯ ಶಿಕ್ಷಣ ನೀವೆಲ್ಲ ಮುಂದುವರಿಸ್ತಾ ಇದ್ದೀರಾ, ಅದೇ ನಿಜವಾದ ಶಿಕ್ಷಣ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ. ನಾವು ಕಟ್ಕೊಳ್ಳಿ, ಯಾವತ್ತಾದ್ರೂ ಒಂದು ಉತ್ತಮವಾದ ಹೋರಾಟ ಇದ್ರೆ ಬೇಡಿಕೆ ಉತ್ತಮ ಆಗಿರ್ಬೇಕು. ನಿಮ್ಮ ಒಂದು ಮರು ಪರೀಕ್ಷೆಯ ಒಂದು ಬೇಡಿಕೆ ಬಹಳ ಉತ್ತಮವಾಗಿದೆ. ನಾನು ನೋಡಿ, ನಾ 28 ಪ್ರತಿಯೊಂದು ತಪ್ಪುಗಳು ಪ್ರಶ್ನೆಗಳಲ್ಲಿ ಏನೇನಿದೆ, ಈ ಗೂಗಲ್ ಟ್ರಾನ್ಸ್ಲೇಟು, ಈ ಒಂದು AI translate ನಮ್ಗೆ ಯಾಕೆ ಬೇಕು? ಅದೇನು ಇಂಗ್ಲಿಷ್ ಇಂದ ಬರ್ತಾ ಇದೆ, ಅದೇ ಲಂಡನ್ ಇಂದ, ನ್ಯೂಯಾರ್ಕ್ ಇಂದ? KAS ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬರಿಬೇಕು. ಇಲ್ಲೇ ಕನ್ನಡದಲ್ಲಿ ಮುಗಿಸ್ಕೊಂಡು ಆಮೇಲೆ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡ್ಕೊಡ್ರಿ. ಮೂಲತಃ ಕನ್ನಡದಲ್ಲಿ ಬರೀಬೇಕು.
ನಮಗೇನು ಅರ್ಥ ಮಾಡ್ಕೋಬಹುದು ಮುಖ್ಯವಾಗಿ ಅಂದ್ರೆ ವ್ಯವಸ್ಥೆ ಅರ್ಥ ಮಾಡ್ಕೋಬೇಕು. ಈ ವ್ಯವಸ್ಥೆಯಲ್ಲಿ ಕನ್ನಡ ಓದಿರೋ ಮಕ್ಕಳಿಗೆ ಅವರೆಲ್ಲ ಬಹುತೇಕ ಎಲ್ಲಿಂದ ಬರ್ತೀವಿ? ಗ್ರಾಮೀಣ ಭಾಗದಿಂದ ಬರ್ತೀವಿ, ಬಡ ಮಧ್ಯಮ ವರ್ಗದ ಕುಟುಂಬದಿಂದ ಬರ್ತೀವಿ, ಬಹುಜನ ಶೋಷಿತ ವರ್ಗದಿಂದ ಬರ್ತೀವಿ, ಶಿಕ್ಷಣದ ವಂಚಿತರಿಂದ ಆ ಕುಟುಂಬಗಳಿಂದ ಬರ್ತೀವಿ. ಆ ವ್ಯವಸ್ಥೆಯ ನ್ಯಾಯ ಕೊಡೋದ್ ಬಿಟ್ಟು, ಅದನ್ನೆಲ್ಲ ಸರಿಪಡಿಸೋದ್ ಬಿಟ್ಟು, ಈ ಒಂದು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನೀವು ತುಪ್ಪ ಸುರಿತೀರಲ್ಲ, ಇದು ಒಂದು ಬಹಳ ದೊಡ್ಡ ಅನ್ಯಾಯ. ಅದರ ವಿರುದ್ಧ ನಾವು ಖಂಡಿಸಲೇಬೇಕು. ಜ್ಞಾಪಕ ಇಟ್ಕೊಳ್ಳಿ, ನಮ್ಗೆ ಬರೀ ಮರುಪರೀಕ್ಷೆ ಆದ್ರೆ ಸಾಧ್ಯ, ಎಲ್ಲ ಸರಿ ಹೋಗಲ್ಲ. ಇಡೀ ಒಂದು ಕೆಪಿಎಸ್ಸಿ ಅಲ್ಲಿ ದೊಡ್ಡ ಮಟ್ಟದ ಸುಧಾರಣೆ ಆಗಬೇಕು. ನಮ್ಮ ಒಬ್ಬ ಯುವಕರು ಹೇಳ್ತಾ ಇದ್ರು, ಆ ಸುಧಾರಣೆ ಮಾಡೋ ಇಚ್ಛಾಶಕ್ತಿ ಅಧಿಕಾರದಲ್ಲಿ ಯಾರ್ಯಾರು ದೊಡ್ಡದಾಗಿ ಗುಂಡದ ಕಾರಣ ನಡೆದಾಡ್ತಾರೋ ಅವ್ರಿಗೂ ಸಹ ಇರಬೇಕು. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ಇವತ್ತು ಕನ್ನಡದ ಪರವಾದ ಯೋಜನೆಗಳು, ಒಕ್ಕೂಟದ ವ್ಯವಸ್ಥೆ ಎತ್ತಿ ಹಿಡಿಯುವ ಯೋಜನೆಗಳು, ಹಿಂದಿ, ಇಂಗ್ಲಿಷ್, ಸಂಸ್ಕೃತದ ರಾಷ್ಟ್ರೀಯತೆಯ ದಬ್ಬಾಳಿಕೆ, ಆರ್ಥಿಕ ದಬ್ಬಾಳಿಕೆ, ಸಾಂಸ್ಕೃತಿಕ ದಬ್ಬಾಳಿಕೆ ವಿರುದ್ಧದ ಗಟ್ಟಿಯಾಗಿ ನಮಗೆ ಯೋಜನೆಗಳು ಬೇಕು. ನಮಗೆ ವಿಧಾನಸೌಧದ ಆವರಣದಲ್ಲಿ ಒಂದು 25 ಅಡಿಯ ಮೌಢ್ಯದ ಪ್ರತಿಮೆಯಿಂದ ನಮಗೇನು ಬದಲಾವಣೆ ಇಲ್ಲ ರೀ. ಅದನ್ನ ದೇವಸ್ಥಾನ ಮಾಡಿಕೊಡ್ತಿದ್ರ ವಿಧಾನಸೌಧನ.